ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಇವತ್ತು ಅಮಾವಾಸ್ಯೆ, ಎಲ್ಲ ಪೂಜೆ ಎಲ್ಲ ಆಗಿದೆ. ಇವತ್ತೆಲ್ಲ ರೆಡಿಯಾಗಿದ್ದೀವಿ ನೋಡಿ. ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಉಕ್ಕಡಕ್ಕೆ ಹೋಗೋಣ ಅಂತ ಇದ್ದೀವಿ. ಅದಕ್ಕೆ ನೋಡಿ ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಮುಗಿಸಿದ್ದೀವಿ. ಇವತ್ತು ಉಕ್ಕಡಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಬರೋಣ, ಬಂದು ಆಮೇಲೆ ಸಿಗ್ತೀನಿ.
ವೆಂಕಟೇಶ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆವಾಗಲೇ ಹೇಳ್ದಂಗೆ ನಾವು ಉಕ್ಕಡಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ಯಾವ್ಯಾವ ಟೆಂಪಲ್ ಸಿಗುತ್ತೆ ಎಲ್ಲ ಕಡೆಗೂ ಹೋಗಿ ಬರೋಣ ಅಂತ. ತುಂಬ ದಿನ ಆಯ್ತಲ್ಲ ಹೊರಗಡೆ ಹೋಗಿ, ಹಾಗಾಗಿ ನೋಡಿ ಇದು ಮರಳಗಾಲದ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಅವಾಗವಾಗ ಹೋಗ್ತಾ ಇರ್ತೀವಿ. ಹಾಗಾಗಿ ಇವತ್ತು ಗಾಡಿ ತೊಗೊಂಡಿರೋದ್ರಿಂದ ಗಾಡಿಗೆ ಎಲ್ಲ ಕಡೆಯೂ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ನೋಡಿ ದೇವಸ್ಥಾನ ಚಿಕ್ಕದೇ, ಪಕ್ಕದಲ್ಲಿ ಚೌಟ್ರಿ ಎಲ್ಲ ಇದೆ. ಅಲ್ಲಿ ಪಕ್ಕದಲ್ಲೇ ಐನೂರು ಮನೆ ಇದೆ. ವಿಶಾಲವಾಗಿ ಜಾಗ ಇದೆ. ಎಷ್ಟು ಜಾಗ ಇದೆ ನೋಡಿ. ಕಲ್ಯಾಣಿ ಇದೆ, ಕಲ್ಯಾಣಿ ಒಳಗಡೆ ಮೀನುಗಳಿದೆ. ಹತ್ರಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಹತ್ರಕ್ಕೆಲ್ಲ ಹೋದರೆ ಅಂದ್ಬಿಟ್ಟು. ವಿಶಾಲವಾಗಿ ಜಾಗ ಇದೆ. ಇಲ್ಲಿ ಸಿಂಪಲ್ಲಾಗಿ ಫಂಕ್ಷನ್ಗಳೆಲ್ಲ ಮಾಡ್ತಾರೆ. ಈ ದೇವರಿಗೆ ಮಟನ್ ಅಡುಗೆಗಳನ್ನೇ ಮಾಡೋದು. ಹಾಗಾಗಿ ಇಲ್ಲೆಲ್ಲ ಫಂಕ್ಷನ್ಸ್ ನಡೀತಾ ಇರುತ್ತೆ. ಬರ್ತಡೇಗಳು, ಯಾರಾದರೂ ಮದುವೆ ಆದರೆ ಸಿಂಪಲ್ಲಾಗಿ ಬೀಗರೂಟ ಮಾಡ್ತೀನಿ ಅಂತ ಅನ್ನೋರು ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ನಮಗೆ ಆ ತಂದೆ ಮನೆ ದೇವರಾಗಿರೋದ್ರಿಂದ ನಾನು ತಿಂಗಳಲ್ಲಿ 2 ಸಾರಿನಾದರೂ ಈ ದೇವಸ್ಥಾನಕ್ಕೆ ಬಂದು ಹೋಗ್ತೀವಿ. ಸುತ್ತ ನೋಡಿ ಎಷ್ಟು ಚೆನ್ನಾಗಿದೆ ವಿಶಾಲವಾಗಿ. ಸುತ್ತ ಗದ್ದೆ ಇರೋದ್ರಿಂದ, ಗದ್ದೆ ಬಯಲಿರೋದ್ರಿಂದ ಮಧ್ಯದಲ್ಲಿ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಶಾಂತಿಯಿಂದ ಇರುತ್ತೆ. ಅಲ್ಲಿ ಗಾಡಿ ಪೂಜೆನೂ ಮಾಡಿಕೊಂಡು ಇಲ್ಲಿ ಉಕ್ಕಡಕ್ಕೆ ಬಂದಿದ್ದೀವಿ. ಉಕ್ಕಡದಲ್ಲಂತೂ ರಶ್ಶಪ್ಪ ರಶ್ಶು, ಅಯ್ಯಪ್ಪ. ಆಮೇಲೆ ನಮ್ಗೆ ಗೊತ್ತಿರೋರು ಇದ್ದರು ಅಲ್ಲಿ, ಅವ್ರ ಹತ್ರ ದರ್ಶನಕ್ಕೆ ಬಿಡಿಸ್ಕೊಂಡ್ವಿ. ಅಲ್ಲಿ ದರ್ಶನಕ್ಕೆ ಬಿಡಿಸ್ಕೊಂಡಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೆವಿ ರಶ್ ಇತ್ತು. ಬೇರೆಯವರೆಲ್ಲ ಗಲಾಟೆ ಮಾಡಿಬಿಡ್ತಾರೆ, ಮಧ್ಯದಲ್ಲಿ ಬಿಡ್ತೀರಾ ಅಂತ ಹೇಳಿ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಬರೀ ಸುತ್ತ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ತುಂಬ ರಶ್ಶು ಅಮಾವಾಸ್ಯೆನಲ್ಲಿ. ಆದರೂ ನಾವು ಗಾಡಿ ತೊಗೊಂಡ್ಮೇಲೆ ಒಂದು ಸರಿನಾದರೂ ಅಲ್ಲೋಗಿ ಪೂಜೆ ಮಾಡಿಸ್ಬೇಕು. ಹಾಗಾಗಿ ನಾನು ಪೂಜೆ ಮಾಡಿಸೋಣ ಅಂತ ಹೋದ್ವಿ. ಇನ್ನು ಜೊತೆಗೆ ಸ್ವಲ್ಪ ಜನದ ಕಣ್ಣು ಬಿದ್ದುಬಿಟ್ಟಿದೆ, ಅದಕ್ಕೋಸ್ಕರ ಎಲ್ಲನೂ ಅಮ್ಮ ನಿವಾರಿಸಲಿ ಅಂತ ಹೇಳಿ ಹೋಗಿದ್ವಿ. ನನ್ನ ಮಗ ಇಲ್ಲ, ನನ್ನ ಮಗನಿಗೆ ಸ್ಕೂಲಿತ್ತು, ಹಾಗಾಗಿ ನಮ್ಮ ಮನೆಯವರು ನಾನು ಇಬ್ಬರೇ ಬಂದಿದ್ದು. ಅಲ್ಲಿ ಮರಳಗಾಲ ಮುಗಿಸ್ಕೊಂಡು ಇಲ್ಲಿ ಉಕ್ಕಡಕ್ಕೆ ಬಂದ್ವಿ. ಇಲ್ಲಿ ಉಕ್ಕಡದಲ್ಲೂ pooje ಮುಗಿಸ್ಕೊಂಡು ಹಾರ ಎಲ್ಲ ಅಮ್ಮನ ಹತ್ರ ಕೊಟ್ಟಿದ್ವಲ್ಲ ಅದೆಲ್ಲ pooje ಮಾಡಿಸಿ ಹಾರ ನಿಂಬೆ ಹಣ್ಣೆಲ್ಲ ಕಟ್ಟಿ ಎಲ್ಲ ಆಯಿತು. ತುಂಬ ಬೇಗ ಬೇಗನೆ ಆಯಿತು. ನಾವು ಮನೆ ಬಿಟ್ಟಾಗಲೇ 12 ಗಂಟೆ. ಆ ದೇವಸ್ಥಾನ ಮುಗಿಸಿ ಅಲ್ಲಿ ಉಕ್ಕಡಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಆನ್ the way ಬರೋವಾಗ ನಿಮಿಷಾಂಬ ದೇವಸ್ಥಾನ, ಶ್ರೀರಂಗಪಟ್ಟಣದ ಹತ್ರ ಗಂಜಾಮ್ ಇದೆ, ಗಂಜಾಮಲ್ಲಿ ನಿಮಿಷಾಂಬ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೂ ಅಷ್ಟೇ ನಾವು 2 ತಿಂಗಳು 3 ತಿಂಗಳು ಒಂದು ಸರಿನಾರು ಹೋಗ್ತಾ ಇರ್ತೀವಿ. ಅಲ್ಲಿ ಹೊಳೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀರಂತೂ ತಿಳಿಯಾಗಿದೆ, ಜೊತೆಗೆ ತಣ್ಣಗಿತ್ತು. ಎಷ್ಟು ಆರಾಮಾಗಿತ್ತು ಅಂದರೆ ಅಲ್ಲಿಂದ ಬರೋಕ್ಕೆ ನನಗೆ ಮನಸ್ಸೇ ಆಗ್ತಿರ್ಲಿಲ್ಲ ನೀರಿಂದ ಎದ್ದು ಬರೋಕ್ಕೆ. ನಮ್ಮ ಮನೆಯವ್ರು ಟೈಮ್ ಆಗುತ್ತೆ ಟೈಮ್ ಆಗುತ್ತೆ, ಹಸುಗಳು ನೀರು ಕುಡಿಸಿಲ್ಲ ಅಂದ್ಕೊಂಡು ಬೇಗ ಬೇಗ ಕರ್ಕೊಂಡು ಬಂದರು. ಆದರೆ ತುಂಬ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ನಾವು ಮಧ್ಯ ಫ್ರೀ ಸಿಕ್ಕಿದಾಗೆಲ್ಲ ಹೋಗಿ ಅಲ್ಲಿ ಸುಮ್ಮನೆ ಹಾಗೆ ನೀರು ಮುಳ್ಕೊಂಡು ನೀರಲ್ಲಿ ಆಟ ಆಡ್ಕೊಂಡು ಬರ್ತೀವಿ ನನ್ನ ಮಗ ನಾವು ಎಲ್ಲರೂ. ಇವತ್ತು ಏನು ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬೇಗ ಬಂದುಬಿಟ್ವಿ. ಇದು ಹೊಳೆ ತುಂಬ ದೊಡ್ಡದಿದೆ, ಇಲ್ಲಿ ಕಟ್ಟೆ ಹಾಕಿದ್ದಾರೆ. ಈ ಕಡೆಗೆ ಸ್ವಲ್ಪ ಜಾಸ್ತಿ ಬಂದರೆ ಜನ ಎಲ್ಲ ಬರ್ತಾ ಇರ್ತಾರಲ್ಲ, ಏನಾದರೂ ಅನಾಹುತ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಅಲ್ಲಿ ಮಧ್ಯದಲ್ಲಿ ಮರಳೆಲ್ಲ ಹಾಕಿ ಸ್ವಲ್ಪ ಕಟ್ಟೆ ಥರ ಕಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನೀರು ಮಾತ್ರ ಬರೋದು. ದೇವಸ್ಥಾನ ಏನು ರಶ್ ಇರಲಿಲ್ಲ, ಆಲ್ಮೋಸ್ಟ್ ಖಾಲಿನೇ ಇತ್ತು. ನೋಡಿ ಕ್ಯೂನಲ್ಲೇ ಗೊತ್ತಾಗುತ್ತಲ್ಲ ಜನ ಇಲ್ಲ ಅಂತ. ಬೆಳಿಗ್ಗೆಯಿಂದ ಎಲ್ಲ pooje ನಡೆದಿದೆ. ನಾವು ಹೋದಾಗ ಅಲ್ಲಿಗೆ 2 ಗಂಟೆ, ಹಾಗಾಗಿ ಜನ ಎಲ್ಲ ಖಾಲಿ ಆಗಿದ್ರು ಆಲ್ಮೋಸ್ಟು. ಅದಕ್ಕೆ ನಾವು ಬೇಗ ಬೇಗ ಫಾಸ್ಟಾಗಿ ಹೋಗ್ತಾಯಿದ್ದೀವಿ ಒಳಗಡೆ. ನೋಡಿ ಇದೇ ನಿಮಿಷಾಂಬ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಫೋನ್ ತೊಗೊಂಡು ಹೋಗೋ ಹಾಗಿಲ್ಲ, ವೀಡಿಯೋ ಮತ್ತು ಫೋಟೋ ಏನೂ ತೆಗೆಯೋ ಹಾಗಿಲ್ಲ. ಆದ್ರೂ ನಾನು ಸ್ವಲ್ಪ ಕಳ್ಳಿ ಥರ ಅಮ್ಮನ ಮಾತ್ರ ತೆಗೆದೆ. ಅಷ್ಟರಲ್ಲಿ ಯಾರದು ಫೋಟೋ ತೆಗಿತಾ ಇರೋದು ಅಂತ ಅಲ್ಲಿರೋರು ಗಾರ್ಡ್ಗಳು ಕೂಗ್ತಾಯಿದ್ರು. ಆಮೇಲೆ ಮೆತ್ತಗೆ ಈ ಕಡೆ ಎತ್ಕೊಂಡು ಬಂದುಬಿಟ್ಟೆ. ಇವ್ರು ನೋಡಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಅದರಿಂದ ಅಮ್ಮನ ಹಿಂಭಾಗ ಗಣೇಶ ಅವರಿದ್ದಾರೆ. ಆಮೇಲೆ ಈ ಕಡೆ ಚಂಡಿಕೇಶ್ವರ ಅಂತ ಇದ್ದಾರೆ. ಇವ್ರಿಗೆ ಸೌಂಡ್ ಮಾಡಬೇಕಂತೆ, ನಾವು ಬಂದಿದ್ವಿ ಅಂತ ಅವ್ರಿಗೆ ಎಚ್ಚರ ಮಾಡಿ ಬರಬೇಕಂತೆ. ಹಾಗಾಗಿ ಆ ಕಡೆ ಈ ಕಡೆ ಮೇಲೆ ಕೆಳಗೆ ಗೋಡೆಗೆ ಪಟ್ ಪಟ್ ಅಂತ ಸೌಂಡ್ ಮಾಡಿಬಿಟ್ಟು ಬರಬೇಕು. ನಮ್ಮ ಮನೆಯವ್ರು ಕೇಳ್ತಾಯಿದ್ರು ಏನಕ್ಕೆ ಹಿಂಗೆ ಸೌಂಡ್ ಮಾಡ್ದಲ್ಲ ಅಂತ. ಅದಕ್ಕೆ ಹೇಳ್ತಾ ಇದ್ದೆ, ಈ ಥರ ದೇವ್ರಿಗೆ ನಾವು ಬಂದಿದ್ದೀವಿ ಅಂತ ಅವ್ರಿಗೆ ಎಚ್ಚರ ಮಾಡಿ ತಿಳಿಸ್ಬಿಟ್ಟು ಬರಬೇಕಂತೆ. ಅದಕ್ಕೆ ಆ ಥರ ಪಟ್ ಪಟ್ ಅಂತ ನಾಲ್ಕು ಕಡೆಯೂ ತಟ್ಟೋದು ಗೋಡೆಗೆ ಅಂತ ಹೇಳಿ. ಈಗ ಇಲ್ಲಿದ್ದಾರೆ ಇವರು ನಮ್ಮ ಬಾಸ್, ಭಜರಂಗಿ ಬಾಸ್. ನೋಡಿ ಪಂಚಮುಖಿ ಆಂಜನೇಯ ತುಂಬ ಚೆನ್ನಾಗಿದ್ದಾರೆ.
ಅಲ್ಲಿ pooje ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ವಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಮಧ್ಯಾಹ್ನ ಊಟ ಉಂಟು. ಪ್ರತಿಯೊಬ್ಬ ಭಕ್ತರು ಹಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಎಲ್ಲ ಕಡೆಯೂ ಊಟ ಕೊಡ್ತಾರೆ. ಹಾಗಾಗಿ ಅನ್ನಪ್ರಸಾದಕ್ಕೋಸ್ಕರ ಇಲ್ಲೂ ಕೂಡ ಮಧ್ಯಾಹ್ನ ಕೊಡ್ತಾರೆ, ಅನ್ನಪ್ರಸಾದ ಕೊಡ್ತಾರೆ. ಮೊದಲು ಬರೀ ಹುಣ್ಣಿಮೆನಲ್ಲಿ ಮಾತ್ರ ಕೊಡ್ತಾಯಿದ್ರು ಅನ್ನಪ್ರಸಾದನ. ಇವಾಗ ನಮ್ಮ ಮೈಸೂರು ರಾಜಮನೆತನದವರು ಇಲ್ಲ, ಪ್ರತಿನಿತ್ಯ ಅನ್ನ ಪ್ರಸಾದ ಕೊಡಿ, ಭಕ್ತರು ಯಾರೇ ಬಂದ್ರೂ ಅನ್ನಪ್ರಸಾದ ಪ್ರತಿನಿತ್ಯ ಕೊಡಿ ಅಂತ ಹೇಳಿ ಪ್ರತಿದಿನ ಮಾಡಿಬಿಟ್ಟಿದ್ದಾರೆ ಅನ್ನಪ್ರಸಾದನ. ಹಾಗಾಗಿ ಪ್ರತಿದಿನ ಹೋದ ಭಕ್ತರಿಗೆಲ್ಲರಿಗೂ ಪ್ರಸಾದ ಸಿಕ್ಕುತ್ತೆ. ಇದು ಅನ್ನದಾಸೋಹ ಭವನ ನೋಡಿ, ಅದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ, ಪ್ರತಿಯೊಂದೂ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಡೆ. ಹಾಗಾಗಿ ನಾವಲ್ಲಿ pooje ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ 2:30 ಆಗಿತ್ತು. ಹೋಗೋಷ್ಟರಲ್ಲಿ ಆಲ್ರೆಡಿ ಊಟ ನಡೀತಾ ಇತ್ತು. ನಮ್ಮದು ಮೂರನೇ ಬ್ಯಾಚ್ ಅಂತ ಅಂದ್ಕೊತೀನಿ. ಹೋಗಿ ಬಿಸಿ ಬಿಸಿ ಊಟ, ದೇವರ ದರ್ಶನ ಆಗಿದ್ದಲ್ದೇ ಹಸ್ಕೊಂಡು ಹೋಗಬಾರ್ದು ಅಂಥೇಳಿ ಬಿಸಿ ಬಿಸಿ ಊಟನೂ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ದೇವ್ರ ಪ್ರಸಾದನೇ ಹಾಗೆ ಅಲ್ವಾ. ಇಲ್ಲಿ ಕ್ಯೂನಲ್ಲಿ ಹೋಗಿ ಇಲ್ಲಿ ತಟ್ಟೆಗಳು ಗ್ಲಾಸ್ಗಳೆಲ್ಲ ಇಟ್ಟಿರ್ತಾರೆ, ನಾವೇ ಹೋಗಿ ತೊಗೊಂಡು ಹೋಗಬೇಕು. ನಮ್ಮ ಮನೆಯವರೇ ನನಗೂ ಒಂದು ತಟ್ಟೆ ಅವ್ರಿಗೊಂದು ತಟ್ಟೆ ತೊಗೊಂಡ್ರು, ನಾನು ಗ್ಲಾಸ್ ತೊಗೊಂಡೆ. ನೋಡಿ ಊಟದ ಹಾಲು ಎಷ್ಟು ದೊಡ್ಡದಾಗಿದೆ, ಪರವಾಗಿಲ್ಲ. ಆದರೆ ಕೆಳಗಡೆ ಕೂತ್ಕೊಂಡು ಊಟ ಮಾಡಬೇಕು. ನಮಗೆಲ್ಲ ಏನಿಲ್ಲ, ಕೆಲವ್ರಿಗೆ ಮಂಡಿ ಆಗದೆ ಇರೋರಿಗೆ ಆ ಕಡೆ ಸೈಡಲ್ಲಿ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ ಒಂದು ಲೈನು. ಯಾರಿಗೆ ಮಂಡಿ ನೋವು ಇದೆ, ಕೆಳಗೆ ಕೂರೋಕ್ಕಾಗಲ್ಲ, ಆ ಥರದವರು ಅಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡ್ಬೋದು. ಇಲ್ಲಿ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲಿ ಅನ್ನಪ್ರಸಾದ ಕೊಡ್ತಾರೆ ಅಲ್ಲೆಲ್ಲ ಕಡೆಯೂ ಅಷ್ಟೇ, ಮೇಲು ಕೀಳು ಅಂತ ಇದು ಮಾಡಲ್ಲ. ಆಮೇಲೆ ನಾವು ಶ್ರೀಮಂತರು, ನಾವು ಊಟ ಮಾಡಲ್ಲಪ್ಪ ದೇವಸ್ಥಾನದಲ್ಲೆಲ್ಲ ಅಂತ ಯಾರೂ ಅನ್ನಲ್ಲ. ಎಷ್ಟೇ ಕೋಟಿ ಇದ್ರೂ ದೇವ್ರ ಪ್ರಸಾದ ಸಿಗಬೇಕಲ್ಲ ಅಂತ ಹೇಳಿ ಬಂದು ಪ್ರತಿಯೊಬ್ಬರು ಕ್ಯೂನಲ್ಲಿ ಬಂದು ಊಟ ಮಾಡ್ತಾರೆ. ನೋಡಿ, ಫಸ್ಟು ಸ್ವೀಟ್ ಹಾಕ್ತಾರೆ. ಇದು ಬಾರ್ಲಕ್ಕಿದು ಸ್ವೀಟು, ಬೆಲ್ಲ ಮತ್ತು ಬಾರ್ಲಕ್ಕಿ ಹಾಕಿ ಮಾಡಿರೋ ಸ್ವೀಟು, ಅವರೆಕಾಳ್ದು ಪಲ್ಯ, ಆಮೇಲೆ ಅನ್ನ ಸಾಂಬಾರು, ಆಮೇಲೆ ಇದು ಊಟ ಆದಮೇಲೆ ಮತ್ತೆ ರಸಮ್ ಹಾಕ್ತಾರೆ. ತುಂಬ ಚೆನ್ನಾಗಿ ಬಡಿಸ್ತಾರೆ ಕೂಡ, ಒಂದು ಸಾರಿ ಅಲ್ಲ ಅಂತ ಎರಡೆರಡು ಸಾರಿ ಹಾಕ್ತಾರೆ. ಎಲ್ಲ ಪ್ರಸಾದ ತಿಂದ್ಕೊಂಡು ಕೈ ತೊಳ್ಕೊಂಡು ನಾವೇ ತಟ್ಟೆ ಎತ್ಕೊಂಡೋಗಿ ತೊಳೆದಿಟ್ಬಿಡಬೇಕು. ಎಲ್ಲ ಮಾಡಿ ಬಂದ್ವಿ. ಹಾಗೆ ಒಂದು ಗೋಪುರದ ಹತ್ರ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡು ಬಂದ್ವಿ. ಇನ್ನು ಮನೆಗೆ ಬಂದ್ವಿಯಪ್ಪ, ಇನ್ನೆಲ್ಲೂ ಹೋಗಲಿಲ್ಲ, ಇನ್ನು ಹಸುಗೆ ನೀರು ಕುಡಿಸಿರ್ಲಿಲ್ವಲ್ಲ, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬಂದುಬಿಟ್ವಿ. ಆಮೇಲೆ ಇದು ಸಂಜೆ ಅಂದರೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದಿದ್ವಲ್ಲ, ಎಲ್ಲ ಇತ್ತು. ದಾಳಿಂಬೆ, ಸೇಬು, ಆಮೇಲೆ ಪಪ್ಪಾಯ, ಕಿತ್ತಳೆ ಹಣ್ಣು ಎಲ್ಲ ಇತ್ತು, ಬಾಳೆಹಣ್ಣೆಲ್ಲ. ಅದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡರ್ ಹಾಕಿ ಫ್ರೂಟ್ಸ್ ಕಸ್ಟರ್ಡ್ ಮಿಲ್ಕ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ಅಲ್ಲಿ ಆಲ್ರೆಡಿ ಹಾಲು ಕಾಯಿಸಿದ್ದೀನಿ, ಕಾಯಿಸಿಟ್ಕೊಂಡಿದ್ದೀನಿ ನೋಡಿ. ಹಾಲು ಕೂಡ ಜಾಸ್ತಿ ಉಳಿದಿತ್ತು. ಅದಕ್ಕೆ ಒಂದು ಬೌಲ್ಗೆ ಒಂದು ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೊಂಡು, ಅಂದರೆ ಗಂಟು ಹಾಕಬಾರ್ದು ಅಂತ ಹೇಳಿ ಫಸ್ಟೇ ಒಂದು ಸ್ವಲ್ಪ ನೀರು ಮತ್ತು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅಲ್ಲಿ ಆಲ್ರೆಡಿ ಹಾಲು ಕಾದಿದೆ, ಅದಕ್ಕೆ ಇದು ಕಲಿಸ್ಬಿಟ್ಟು ಹಾಕಿ ಆಮೇಲೆ ಗ್ಯಾಸ್ ಆನ್ ಮಾಡ್ತೀನಿ. ಹಾಗೆ ಪೌಡ್ರ್ ಹಾಕ್ಬಿಟ್ರೆ ಅದು ನೀಟಾಗಿ ಮಿಕ್ಸ್ ಆಗಲ್ಲ, ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡೋದು. ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ ಹಾಲೊಳಗೆ ಹಾಕ್ತಾಯಿದ್ದೀನಿ. ಹಾಲೊಳಗೆ ಹಾಕಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಹಾಲು ಗಟ್ಟಿಯಾಗುತ್ತೆ, ನಾವು ಫ್ರೂಟ್ಸ್ ಹಾಕೋಕ್ಕೂ ಕೂಡ ಸರಿ ಹೋಗುತ್ತೆ. ನಮ್ಮನೆಯಲ್ಲಿ ನಂಗೆ ಟೈಮ್ ಮಾಡ್ಕೊಂಡು ಟೈಮ್ ಮಾಡಿಕೊಂಡು ನನ್ನ ಮಗನಿಗೆ ಈ ಥರ ಮಾಡಿಕೊಡ್ತಾ ಇರ್ತೀನಿ. ಅಂದರೆ ನಾವು ಹೆಚ್ಚಿಗೆ ಬೇಕ್ರಿ ಐಟಮ್ಸು, ಈ ಗೋಬಿ, ಪಾನಿಪುರಿ ಆ ಥರದ್ದೆಲ್ಲ ಹೆಚ್ಚಿಗೆ ತಿನ್ನಲ್ಲ ಅಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಕೂಡ ಎಷ್ಟೇ ಐಟಮ್ಸ್ ಆದರೂ ನಾನು ಮನೆಯಲ್ಲೇ ಮಾಡೋದು. ನಮ್ಮ ಮನೆಯವ್ರು ಮನೇಲಿ ಮಾಡೋದೇ ಇಷ್ಟ. ಸಕ್ಕರೆ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನೆಲ್ಲ ಹೊರಗಡೆ ತಿಂತೀವಿ ಅಂದರೆ ಅದಕ್ಕೆಲ್ಲ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ನೀಟಾಗಿ ಮಾಡಿರಲ್ಲ, ಫ್ರೂಟ್ಸ್ ಎಲ್ಲ ತೊಳೆದಿರ್ತಾರೋ ಇಲ್ವೋ, ಅದಕ್ಕೆ ನಮಗಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ನಾವು ಮನೆಯಲ್ಲೇ ಮಾಡ್ಕೊತೀವಿ. ಹಾಗಾಗಿ ಎಲ್ಲ ಚೆನ್ನಾಗಿ ಕುದಿಸಿ ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದ್ದು ಅದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ಫ್ರೂಟ್ಸ್ಗಳನ್ನ ಹಾಕ್ಕೊಬೇಕು. ಹಾಲನ್ನ ಫ್ರಿಜ್ಗಿಟ್ಟು ಆಮೇಲೆ ಫ್ರೂಟ್ಸ್ ಹಾಕಿದ್ರೂ ಓಕೆ, ಇಲ್ಲ ಅಂದರೆ ಎಲ್ಲ ಫ್ರೂಟ್ಸ್ ಎಲ್ಲನ ಹಾಕಿ ಹಾಲು ತಣ್ಣಗಾದಮೇಲೆ ಎಲ್ಲನ ಹಾಕಿ ಆಮೇಲೆ ಫ್ರಿಜ್ಗೆ ಇಟ್ಬಿಟ್ಟು ಆಮೇಲೆ ತೊಗೊಂಡು ತಿಂದ್ರೂ ಓಕೆ. ಈ ಕಡೆ ಡ್ರೈ ಫ್ರೂಟ್ಸ್ ಅದು ಹಾಲು ಕುದೀಲಿ ಅಂತ ಹೇಳಿ ಈ ಕಡೆ ಡ್ರೈ ಫ್ರೂಟ್ಸ್ನ ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಇದು ಡ್ರೈ ಫ್ರೂಟ್ಸ್ದು ಕಟರು, ಅದಕ್ಕೆ ಆಲ್ರೆಡಿ ನಾನು ಗೋಡಂಬಿ ಹಾಕ್ಕೊಂಡು ಕಟ್ ಮಾಡಿಕೊಂಡೆ. ಆವಾಗ ವೀಡಿಯೋ ಮಾಡಿಕೊಳ್ಳಿಲ್ಲ. ಆಮೇಲೆ ಬಾದಾಮಿ ಕಟ್ ಮಾಡೋವಾಗ ನೆನಪಾಯಿತು, ಆಗ ತಾಳು ಅಂದ್ಬಿಟ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ಕಟ್ಟಾಗುತ್ತೆ ಅಂದರೆ ಇದು ನಂಗೆ ತುಂಬ ಯೂಸ್ಫುಲ್ ಆಯಿತು. ನಾನು ಇದನ್ನ ಮೀಶೋನಲ್ಲಿ ಬುಕ್ ಮಾಡಿ ತರಿಸಿದ್ದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಅದೇ ಇದು ಬನಾನಾ ಮಿಲ್ಕ್ ಶೇಕು ಅವೆಲ್ಲ ಮಾಡ್ತೀವಲ್ಲ ಮಿಲ್ಕ್ ಶೇಕ್ಗಳು, ಅದಕ್ಕೂ ಕೂಡ ಎಲ್ಲ ಒಳಗಡೆ ಹಾಕೋಕ್ಕೆ ಇದು ತುಂಬ ಯೂಸ್ಫುಲ್ಲು. ಕಟ್ ಮಾಡಿದ್ರೆ ಅಷ್ಟು ದಪ್ಪ ದಪ್ಪನೇ ಇರುತ್ತೆ. ಈ ಥರ ಇದರಲ್ಲಿ ಕಟ್ ಮಾಡಿದ್ರೆ ತುಂಬ ತೆಳುವಾಗಿ ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಪೀಸ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ ಇದು. ಎಲ್ಲ ಬ್ಲೆಂಡ್ ಮಾಡಿಕೊಂಡೆ.
ಗೋಡಂಬಿ ಒಂದು 60 ಅಷ್ಟಿತ್ತು ಗೋಡಂಬಿ. ಆಮೇಲೆ ಬಾದಾಮಿ ಒಂದು 15 16 ಇತ್ತಷ್ಟೇ, ಹಾಕ್ಕೊಂಡೆ ಸಾಕು ಅಂತ ಹೇಳಿ. ಅದ್ರ ಜೊತೆಗೆ ಅಲ್ಲಿ ಹಾಲು ಕುದೀತಾ ಇದೆಯಾ ಅಂತ ಅಲ್ಲಲ್ಲೇ ನೋಡ್ಕೊತಾ ಇದ್ದೀನಿ. ಉಬ್ಬು ಬಂದುಬಿಟ್ರೆ ಕಷ್ಟ ಅಲ್ವಾ, ಎಲ್ಲ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ. ಈಗಿದು ಗೋಡಂಬಿ ಮತ್ತು ಬಾದಾಮಿ ಜೊತೆಗೆ ದ್ರಾಕ್ಷಿ ಏನು ಹಾಕಲ್ಲ, ಅದಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಅದಷ್ಟು ಖರ್ಜೂರ ಮತ್ತು ದ್ರಾಕ್ಷಿ ಎರಡೂ ಹಾಕಲ್ಲ, ಅದರ ಟೇಸ್ಟ್ ಅಷ್ಟರಲ್ಲೇ. ನಾನು ಕಸ್ಟರ್ಡ್ ಪೌಡರು ಆರೆಂಜ್ ಫ್ಲೇವರ್ ತರಬೇಕಾಗಿತ್ತು, ಸ್ಟ್ರಾಬೆರಿ ಫ್ಲೇವರ್ ತಂದುಬಿಟ್ಟಿದ್ದೆ. ಲಾಸ್ಟ್ ಟೈಮ್ ಆರೆಂಜ್ ತಂದಿದ್ದೆ, ತುಂಬ ಚೆನ್ನಾಗಿತ್ತದು. ಸ್ಟ್ರಾಬೆರಿ ಅಂದರೆ ನನಗೆ ಅಷ್ಟರಲ್ಲೇ ನನಗೇನು ಅಷ್ಟು ಇಷ್ಟ ಆಗಲ್ಲ, ನನ್ನ ಮಗನಿಗೆ ಇಷ್ಟ ಆಗುತ್ತೆ ಸ್ಟ್ರಾಬೆರಿ ಫ್ಲೇವರು. ಹಾಗಾಗಿ ಪಿಂಕ್ ಕಲರ್ ಇದೆ ಅದು ಹಾಲು. ನನಗೆ ಆರೆಂಜ್ ಫ್ಲೇವರು ತುಂಬ ಇಷ್ಟ, ಇದು ಸ್ಟ್ರಾಬೆರಿದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಇನ್ನೇನು ಮಾಡೋದು, ತಂದುಬಿಟ್ಟಿದ್ದೀವಲ್ಲ, ವೇಸ್ಟ್ ಮಾಡೋಕ್ಕಾಗಲ್ವಲ್ಲ ಅಂತ ಹೇಳಿ ಯೂಸ್ ಮಾಡ್ತಾಯಿದ್ದೀನಿ. ಅದು ಹಾಲು ಕುದ್ದಾಗಿದೆ, ಅದನ್ನು ಆಫ್ ಮಾಡಿದ್ದೀನಿ ಸ್ಟವ್ನ, ಆರಲಿ ಅಂತ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಇಲ್ಲಿ ಡ್ರೈ ಫ್ರೂಟ್ಸ್ಗೆ ಗೋಡಂಬಿ ಬಾದಾಮಿ ಜೊತೆ ಸ್ವಲ್ಪ ಸೂರ್ಯಕಾಂತಿದು ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಕುಂಬಳ ಬೀಜ ಅಂತ ಬರುತ್ತಲ್ವ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕುಂಬಳ ಬೀಜ ಅವೆಲ್ಲ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗಾಗಿ ಅವನ್ನೆಲ್ಲ ಹಾಕ್ಕೊಂಡು ಒಂದು ಸೈಡ್ ಇಟ್ಕೊಂಡೆ. ಈಗ ಇಲ್ಲಿ ಫ್ರೂಟ್ಸ್ಗಳನ್ನ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. 4 ಪಚ್ಚಬಾಳೆ ಹಣ್ಣಿತ್ತು, ಹಾಗಾಗಿ ಅದು 4ನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಎಲ್ಲನೂ ಒಂದು ಪ್ಲೇಟಲ್ಲಿ ಒಂದೊಂದನ್ನು ಕಟ್ ಮಾಡಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಆರೆಂಜ್ ಆಲ್ರೆಡಿ ಬಿಡಿಸಿ ಇಟ್ಟಿದ್ದೀನಿ, ಜೊತೆಗೆ ಇದು ದಾಳಿಂಬೆ ಕೂಡ ಬಿಡಿಸಿ ಪ್ಲೇಟ್ನಲ್ಲಿ ಇಟ್ಟಿದ್ದೀನಿ. ಮನೆಗೆ ಯಾರೋ ಬಂದಿದ್ದರು, ಅವ್ರ ಜೊತೇಲಿ ಮಾತಾಡ್ತಾ ಮಾತಾಡ್ತಾ ಅದನ್ನೆಲ್ಲ ಬಿಡಿಸ್ದೆ. ಆವಾಗೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಅವರೆಲ್ಲ ಕಂಫರ್ಟಬಲಾಗಿರಬೇಕಲ್ವಾ, ಆಮೇಲೆ ಅಯ್ಯೋ ಇವಳು ವೀಡಿಯೋ ಮಾಡಿದ್ಲು ಅಂತ ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೊಬಾರ್ದಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅವ್ರ ಜೊತೆ ಮಾತಾಡ್ತಾ ಅದನ್ನೆಲ್ಲ ಬಿಡಿಸಿಟ್ಟೆ. ಇವಾಗ ಆ್ಯಪಲ್ ಕಟ್ ಮಾಡ್ತಾಯಿದ್ದೀನಿ. ಒಂದು ಆ್ಯಪಲ್ ಹಾಕಿದ್ದೀನಿ ಅಷ್ಟೇ, ದಪ್ಪಕ್ಕಿತ್ತು ತುಂಬ. ಅದು ಹೇಗೆ ಅಂದರೆ 1 kgಗೆ 3 ಆ್ಯಪಲ್ ಬರೋದು, ಅಷ್ಟು ದಪ್ಪ. ಆದರೆ ಮರಳು ಮರಳಾಗಿ ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಗಿತ್ತು ಅದು ಆ್ಯಪಲ್ಲು. ಅದಕ್ಕೆ ಎಲ್ಲ ಫ್ರೂಟ್ಸ್ನು ಸೇರಿಸಿ ಹಾಕೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೆ. ಅಂದರೆ ನಮ್ಮನೇಲಿ ಏನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅನ್ನೋದೇನಿಲ್ಲ. ನನ್ನ ಮಗ ಆದರೂ ಅಷ್ಟೇ ಎಲ್ಲ ಫ್ರೂಟ್ಸ್ಗಳನ್ನೂ ತಿಂತಾನೆ. ಯಾವ ಫ್ರೂಟ್ಸ್ ಆದರೂ ಸರಿ, ಸ್ನ್ಯಾಕ್ಸ್ಗೆ ಹಾಕ್ಕೊಡ್ತೀನಲ್ಲ ಸ್ಕೂಲ್ಗೆ, ಅಲ್ಲೆಲ್ಲ ಖಾಲಿ ಮಾಡ್ಕೊಂಡು ಬರ್ತಾನೆ. ನೋಡಿ ಬಂದಿದ್ದಾನೆ ಕಳ್ಳ, ಆಮೇಲೆ ಒಂದೊಂದು ಪೀಸ್ ತೊಗೊಂಡು ತೊಗೊಂಡು ಬಾಯಿಗೆ ಹಾಕ್ಕೊತಾ ಇದ್ದಾನೆ.
ಪೀಸ್ ತಗೋ. ಹಂಗೆ ಮಧ್ಯೆ ಬಂದು ತಿಂದರೆ
ನಾನೇ ಒಂದು ಪೀಸ್ ಕೊಟ್ಟೆ. ಆಮೇಲೆ ಮಧ್ಯದಲ್ಲಿ ಎತ್ಕೊಂಬೇಡ, ಕಟ್ ಮಾಡ್ತಾಯಿರ್ತೀನಿ, ಕೈ ಕಟ್ ಮಾಡಿಬಿಟ್ಟನು ಅಂದ್ಬಿಟ್ಟು ತೊಗೋತೀನಿ ಹೋಗು ಅಂತ ಹೇಳಿ ಕೊಟ್ಟಿದ್ದೆ.
ಹಾಗಾಗಿ ನನ್ನ ಮಗನೂ ಅಷ್ಟೇ, ಆಲ್ಮೋಸ್ಟ್ ಬೇಕ್ರಿ ಐಟಮ್ಸ್ ಏನೂ ಹೆಚ್ಚಿಗೆ ಹಠ ಮಾಡಲ್ಲ. ರೇರಾಗಿ ಕೊಟ್ಟರೆ ತಕ್ಕೊಟ್ರೆ ತಿಂತಾನೆ ಅಷ್ಟೇ. ಅದು ಬೇಕು ಇದು ಬೇಕು ಅಂತ ಕೆಲವು ಮಕ್ಕಳು ಹಠ ಮಾಡ್ತಾರಲ್ವ, ಆ ಥರ ಎಲ್ಲ ಹಠ ಮಾಡಲ್ಲ. ನಾವು ಮನೆಯಲ್ಲಿ ಏನು ಮಾಡ್ತೀವಿ ಅದೇನೆ. ಆ ಥರ ಅವ್ರ ಅಪ್ಪ ಮಗ ಇಬ್ಬರು ಆ ಥರ ಇರೋದಕ್ಕೇ ನಾನು ಮನೆಯಲ್ಲಿ ಎಷ್ಟೇ ಕೆಲಸ ಇದ್ರೂ ಕೂಡ ಫ್ರೀ ಮಾಡಿಕೊಂಡು ಈ ಥರ ಎಲ್ಲ ವೆರೈಟೀಸ್ ಮಾಡಿಕೊಡ್ತೀನಿ. ಏಕೆಂದರೆ ಅವ್ರಿಗೂ ತಿನ್ನಬೇಕು ಅಂತ ಅನಿಸುತ್ತಲ್ವ, ಹೊರ್ಗಡೆ ತಿನ್ನಲ್ವಲ್ಲ ಅವರು, ಹಾಗಾಗಿ ನಾನು ಮನೆಯಲ್ಲೇ ಮಾಡಿಕೊಡೋದು. ಎಲ್ಲ ಕಟ್ ಮಾಡಾಯಿತು. ಬನಾನ, ಆ್ಯಪಲ್ಲು, ದಾಳಿಂಬೆ ಮತ್ತು ಕಿತ್ತಳೆ ಎಲ್ಲ ಆಯಿತು. ಒಂದು 2 ಪೀಸ್ ಪಪ್ಪಾಯ ಇತ್ತು, ಅದನ್ನು ಕೂಡ ಕಟ್ ಮಾಡಿಬಿಡೋಣ, ಹಾಕೋಣ ಏನಾಗುತ್ತೆ, ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಅದನ್ನು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ಇದು ನಮ್ಮ ಅಕ್ಕ ಊರ್ಗಿತ್ತಿದ್ದಾರಲ್ಲ, ರಾಣಿ ಅಕ್ಕ, ಅವ್ರು ಕೊಟ್ಟು ಕಳಿಸಿದ್ರು. ಅವ್ರ ಮನೆಯಲ್ಲಿ ಕಟ್ ಮಾಡಿದರು ಅನಿಸುತ್ತೆ, ಅವ್ರು ನನಗೆ ಕೊಟ್ಟು ಕಳಿಸಿದ್ರು ತಿನ್ನಲಿ ಪೂರ್ವಿಗೆ ಅಂತ ಹೇಳಿ. ಅದನ್ನು ಅಮ್ಮ ಇಲ್ಲಿಗೆ ಹಾಕಿಬಿಡಿ ಅಂತ ಹೇಳಿ ನನ್ನ ಮಗ ಅದನ್ನು ತಿನ್ನಲಿಲ್ಲ, ಜೊತೆಗೇ ಹಾಕಿ ಅಂತ ಹೇಳಿ ಹೇಳ್ದ. ಹಾಗಾಗಿ ಫ್ರೂಟ್ಸ್ ಜೊತೆ ಅದನ್ನು ಕೂಡ ಕಟ್ ಮಾಡಿ ಹಾಕಿದೆ. ಎಲ್ಲ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಎಲ್ಲ ಕಟ್ ಮಾಡಾಯಿತು. ಇವಾಗ ಹೋಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಅದನ್ನ ಮಿಕ್ಸ್ ಮಾಡೋಣ. ನೋಡಿ, ಹಾಲು ಕಸ್ಟರ್ಡ್ ಮಿಲ್ಕು ಎಲ್ಲ ಆರಿದೆ, ಗಟ್ಟಿನೂ ಬಂದಿದೆ. ಅದನ್ನು ನಾನೊಂದು ದೊಡ್ಡದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾಮ್ ಕಸ್ತೂರಿ ಬೀಜ ಅದು ತಂಪಲ್ವಾ, ನಮ್ಮ ಮನೇಲಿ ಎಲ್ಲರಿಗೂ ಹೀಟ್ ಬಾಡಿನೇ, ತುಂಬ ಹೀಟ್ ಬಾಡಿ ಇದೆ. ಹಾಗಾಗಿ ನಾವು ಹೀಟಿಗೆ ಜಾಸ್ತಿ ತಿನ್ನಲ್ಲ, ತಂಪಾಗಿರೋದನ್ನೇ ನಾವು ತಿನ್ನೋದು ಜಾಸ್ತಿ. ಅದಕ್ಕೆ ಸಬ್ಸ ಬೀಜ ತಂಪಲ್ವ ಅಂದ್ಬಿಟ್ಟು ಅದನ್ನ ನೆನೆ ಹಾಕಿದ್ದೆ, ಮಧ್ಯಾಹ್ನನೇ ನೆನೆ ಹಾಕಿದ್ದೆ ಅದನ್ನು. ಅದು ನೋಡಿ ಎಷ್ಟು ಚೆನ್ನಾಗಿ ನೆಂದು ಫುಲ್ ಗ್ಲಾಸ್ ಆಗಿತ್ತು. ಅದೆಲ್ಲ ಗಟ್ಟಿ ಇತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ನೀಟಾಗಿ ಬೀಟ್ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಬೀಟ್ ಮಾಡಿದ್ರೆ ಎಲ್ಲದು ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಅಗಲ ಪಾತ್ರೆ ತೊಗೊಂಡ್ರೆ ಎಲ್ಲ ಮಿಕ್ಸ್ ಮಾಡೋಕ್ಕೆ ಸರಿ. ಚಿಕ್ಕದು ತೊಗೊಂಬಿಟ್ಟು ಮಿಕ್ಸ್ ಮಾಡೋಕ್ಕೂ ಆಗೋಲ್ಲ, ಏನು ಮಾಡೋಕ್ಕಾಗದೆ ತುಂಬ ಹಿಂಸೆ ಆಗುತ್ತೆ. ಈ ಥರ ಮಾಡಿದ್ರೆ ಸರಿ. ನೋಡಿ ಇವಾಗ ಅದಕ್ಕೆ ಎಲ್ಲ ಥರ ನಾನು ಕಟ್ ಮಾಡ್ಕೊಂಡಿರೋ ಫ್ರೂಟ್ಸ್ ಎಲ್ಲ ಫಸ್ಟ್ ಆರೆಂಜ್ ಹಾಕಿದೆ, ಆಮೇಲೆ ದಾಳಿಂಬೆ ಹಾಕಿದೆ. ದಾಳಿಂಬೆ ಎಲ್ಲ ಬಿಡಿಸಿಟ್ಟಿದ್ದೀನಿ, ನನ್ನ ಮಗ ಮೆಲ್ಲಗೆ ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ದ ಅರ್ಧನ. ಆಮೇಲೆ ಮತ್ತೆ ಇನ್ನೂ ಒಂದು ಬಿಡಿಸಿ ಮತ್ತೆ ಹಾಕಿದೆ. ಅದನ್ನೇನು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅವನಿಗೆ ತುಂಬ ಇಷ್ಟ ಅದು, ಹಣ್ಣುಗಳಲ್ಲೆಲ್ಲ ಅದು ತುಂಬ ಇಷ್ಟ. ಹಾಗಾಗಿ ಅವನು ಅದನ್ನು ಬಿಡಿಸಿಟ್ಟಿರೋದು ಅಂದರೆ ನನಗೆ ಬಿಡಿಸಿಟ್ಟಿದ್ದಾರೆ ಅಂತ ತಿಳ್ಕೊಂಡು ಅವನು ತಿನ್ಕೊಂಡ್ಬಿಟ್ಟಿದ್ದ. ಆಮೇಲೆ ಹೇಳ್ದೆ ಇಲ್ಲ ಕಣಪ್ಪ ಈ ಥರ ಅಂದ್ಬಿಟ್ಟು. ಆಮೇಲೆ ಮತ್ತೆ ಒಂದು ಬಿಡಿಸಿ ಹಾಕಿದೆ. ಎಲ್ಲ ಫ್ರೂಟ್ಸು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಬೇಕು.
ಚೆನ್ನಾಗಿರತ್ತೆ ಟೇಸ್ಟ್ ವೈಸು. ನಮ್ಮನೇಲಿ ನನ್ನ ಮಗ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಯಾರ ಮನೇಲಿ ಮಕ್ಳುಗಳು ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಆಮೇಲೆ ಇದಕ್ಕೆ ಐಸ್ ಕ್ರೀಮ್ ಕೂಡ ಹಾಕೊಬೋದು. ಅಂದರೆ ಕಸ್ಟರ್ಡ್ ಮಿಲ್ಕ್ ಹಾಕೋಕ್ಕೆ ಮುಂಚೆ ಬರೀ ಫ್ರೂಟ್ಸ್ಗೆ ಐಸ್ ಕ್ರೀಮ್ ಹಾಕಿ ಕೊಟ್ಟರೆ ಫ್ರೂಟ್ ಸಲಾಡ್ ಥರ ತಿಂತಾರೆ ಮಕ್ಕಳು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ನಲ್ಲ, ಅದನ್ನು ಎಲ್ಲ ಒಳಗಡೆಗೆ ಹಾಕ್ಬಿಟ್ಟೆ. ಎಲ್ಲನ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಈಗ ಇದನ್ನು ಹಾಗೆ ತಿಂದರೂ ಓಕೆ, ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಇನ್ನೂ ಒಳ್ಳೆಯದು. ಹಾಗಾಗಿ ಈಗ ಮಿಕ್ಸ್ ಎಲ್ಲ ಮಾಡಾಯ್ತಲ್ಲ, ಇದನ್ನು ಮುಚ್ಚಿಬಿಟ್ಟು ಹೀಗೆ ಫ್ರಿಜ್ಗೆ ಇಟ್ಬಿಟ್ರೆ ನಮ್ಮ ಮನೆಯವ್ರು ಬಂದಾಗ, ನನ್ನ ಮಗ ಬಂದಾಗ ಅವನಿಗೆ ಹಾಕ್ಕೊಡ್ತೀನಿ. ಚೆನ್ನಾಗಿದೆ ಅಲ್ವಾ? ನೋಡಿದ್ರಲ್ಲ, ಇವತ್ತಿಂದು ಇಷ್ಟೇ ನಡೆದಿದ್ದು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹೋಗಿ ಬರಲಾ?